ಅಯ್ಯ ಮಗ ಲೇ, ಏನಾರು ಒಂಚೂರು ಮಾಡ್ಲಾ ತಿನ್ನದ, ಹೊಟ್ಟೆ ಸಿಗ್ತದೆ. ಅಯ್ಯಮ್ಮ ಏನು ಮಾಡೋದಮ್ಮ, ಕೆಲ್ಸದಿಂದ ಬರೋ ಗೊತ್ತಾಗದೆ. ಓ ಸಾರನ ಉಂಡೆ ಉಂಡೆ ಬೇಜಾರಾಗ್ಬಿಟ್ಟದೆ ಕಲೆ. ಒಂಚೂರು ಬಿಸಿಬೇಳೆ ಬಾತ್ನಾರೆ ಕೂಗ್ಸು. ಅಯ್ಯೋ ಹೋಗಮ್ಮ, ಮಾಡಗಮ್ಮ ನೀನೇ. ನೀನಂತೂ ಯಾವ್ದಕ್ಕೂ ಲಾಯಕ್ಕಿಲ್ಲ ಬಿಡವ ನೀನು. ಏನು ನೀನೇ ಸರಿಯಾ ನೀನು? ಸುಮ್ಮನೆ ಒಳ್ಳೆ ಲಾಯಕ್ಕಿಲ್ದೊಳಗೆ ಆಡ್ತೀಯ ಅಮ್ಮ. ನೀನೇ ಮಾಡೋಗು. ಏ ಒಳ್ಳೆ ತಲೆ ತಿಂತೀಯಲ್ಲಮ್ಮ ನೀನು. ಹೋಗೋ ಪುಣ್ಯದ್ಕಿತ್ತಿ ಹೋಗು, ಬೇಡ ನೀವೇ. ಅಕ್ಕಿನೂ ನೀರು ಹಾಕ್ಬಿಟ್ಟು ಕೂಗಾಕ್ ಮಡ್ಗು, ನಾನೇ ಮಾಡ್ಕೊಡ್ತೀನಿ. ಹೋಗು, ಕುಕ್ಕಳ್ಳಿ, ಆಮೇಲೆ ಒಗ್ಗರಣೆಗೆ ಹಾಕ್ಕೊಡ್ತೀನಿ. ಎಷ್ಟು ಹಾಕನೆ ಹಾಕು, ಒಂದು ಪಾವು, ಒಂದು ಅರ್ಧ ಪಾವು, ಜಾಸ್ತಿ ಬೇಡ, ನಾವಿಬ್ಬರೇ ತಿನ್ಕೊಬಿಡದೆ. ಒಂದು ಅರ್ಧ ಪಾವು ಅಕ್ಕಿ ಹಾಕು, ಅರ್ಧ ಪಾವು ಬೇಳೆ ಹಾಕ್ಬಿಟ್ಟು ಅರ್ಶಿನ ಪುಡಿ ಆಮೇಲೆ ಟೊಮೊಟೊ ಹಾಕ್ಬಿಟ್ಟು ಕುಕ್ಕರಲ್ಲಿ ಮುಚ್ಚಿಸ್ಬಿಟ್ಟು ಕೂಗ್ಸು. ಹ್ಮ್, ಸರಿ ಅಮ್ಮ, ಆಯ್ತು, ಹಾಕ್ಬಿಟ್ಟು ಬರ್ತೀನಿ ತಾಡು. ಲೇ ಮಗ, ನಿಮ್ಮ ಅತ್ತೆ ಗೋಡಂಬಿ ದ್ರಾಕ್ಷಿ ಮಡಗಿದಾಳೆ. ಗೋಡಂಬಿ ಹಾಕ್ಬಿಟ್ಟಿದ್ರೆ ತುಪ್ಪದಲ್ಲಿ ಹುರ್ದು ಓದಿ ಚೆನ್ನಾಗಿರ್ತಿತ್ತಿಲ್ಲ ಬಿಸಿಬೇಳೆ ಬತ್ಕೆ. ಅಯ್ಯ ಮೊಕ ನೋಡಲ್ದ ಮಾಡು ಬಂಗವ. ಏನಂದ್ರೆ ಏನು ಸಾಮಾನಿಲ್ಲ ಕಣಮ್ಮ, ಅದು ಏನ ಕಣದು ಹಂಗು ಹಿಂಗು ಅನ್ನೋದು. ಯಪ್ಪ ದೇವ್ರೆ, ನಿಜವಾಗ್ಲೂ ಅದೇ ನಾವು ಇವಿ ಅಂತ ತರಕಿಲ್ವ ಸಾಮಾನ ಏನೋ ಕಣೆ. ಒಂದು ತುಪ್ಪ ಇಲ್ಲ, ಒಂದು ಗೋಡಂಬಿ ದ್ರಾಕ್ಷಿ ಇಲ್ಲ, ಅದು ಹೆಂಗೆ ಅಡುಗೆ ಮಾಡ್ಕೊಂಡಾರಮ್ಮ? ಈ ಕೇಸರಿ ಭಾತ್ ಮಾಡಿದ್ರೆ ಹಂಗೆ ಉಣೋದು ತಿನ್ನದ ಬಣ್ಣ ಹಾಕ್ಬಿಟ್ಟು. ನಾವು ಮಾಡಿವಿ ಕೇಸರಿ ಭಾತ್ ಅಂದ್ಬಿಟ್ಟು ನ್ಯಾದಿಸ್ ಮಾಡಿದ್ಲ ನೋಡ್ದೆ ಹೆಂಗೆ ಮಾಡಿದ್ಲು ಅಂತ. ಮಾಡ್ತಾಳೆ ಬಿಡವ, ಮಾಡ್ದಾನೆ ಅವಳಿಗೇನು ಕಮ್ಮಿ. ಏನಾರು ಮಾಡ್ಲಾಕಿನ ಏನು ಮಾಡೋಕ್ಕಾಗದು? ಅದೇನೋ ಅನ್ನಕ್ಕಿಲ್ವ, ನಾಯಿ ಹಸ್ತಿತ್ತು ಅನ್ನ ಅಳ್ಸಿತ್ತು ಅನ್ನಂಗೆ ನನ್ನ ಪರಿಸ್ಥಿತಿ ಇರೋದು ಹಿಂಗೆ. ನಿಮ್ಮ ಅಪ್ಪ ಒಂದು ಫೋನ್ ಮಾಡಿದ ನಮಗ. ಅವ್ವ ಅವ್ವ ಅವ್ವ, ನೀನು ಬಿಟ್ಬಿಟ್ಟು ಇರೋಕ್ಕಿಲ್ಲ ಕಣೆ ನಾನು. ಹಾಂ, ನೀನು ಬಿಟ್ಬಿಟ್ಟು ಒಂದು ದಿವಸ ಇರೋಕ್ಕಾಗಿಲ್ಲ ನನಗೆ. ನಾನು ಅಷ್ಟು ಇಷ್ಟಪಡ್ತೀನಿ, ಹಂಗೆ ಹಿಂಗೆ ಅಂತ ನಾಟಕ ಆಡ್ತಿದ್ದೆ. ಎಷ್ಟು ದಿವಸ ಆಯಿತು. ಹಾಂ, ನಾನು ಇರ್ತಿ ಮನೇಲಿಲ್ಲ, ನನ್ನ ಮಗಳು ಮನೇಲಿಲ್ಲ. ನಾನು ಬಂದ್ಮೇಲೆ ನೀನು ಇಲ್ಲಿ ಬಂದ್ಬಿಟ್ರೆ ಅಡುಗೆನೂ ಇಲ್ದಂಗೆ ಊಟ ಇಲ್ದಂಗೆ ಸಾಯ್ಲಿ ಅನ್ಕೊಂಡು ಆಗ್ಲಾರ ಜ್ಞಾನ ಬರ್ತದೆ ಅಂತಂದರೆ ಈ ನನ್ನ ಮಗನಿಗೆ ಜ್ಞಾನ ಮಾನ ಅನ್ನೋದೇ ಇಲ್ವಲ್ಲ ಇವನಿಗೆ. ಅವ್ವ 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 ಅವ್ವ, ಅದು ಯಾವ ಬುದ್ಧಿ ಕಲ್ತವನೇ ನಿಜಕ್ಕೂ, ಇಂಥ ಸಣ್ಣ ಬುದ್ಧಿ ಕಲ್ತವನೇ, ಇಂಥ ಕರುಬ್ಲ ಇಂಥ ಕುತ್ತರ್ಕ ಅನ್ನೋದು ಮಾತ್ರ ನನಗೆ ಗೊತ್ತಿತ್ತಿಲ್ಲ ಕಣ್ ಮಗ. ನಿಜವಾಗ್ಲೂ ನಿಮ್ಮ ಅಪ್ಪನ ಬಗ್ಗೆ ನಾನು ಭಾಳ ಅನ್ಕೊಬಿಟ್ಟಿದ್ದೆ. ನಾನೇನು ನೆನ್ನೆ ಮೊನ್ನೆಯಿಂದ ಹೋಗಿ ಹೊಡಿತಿದ್ದೆ ನಮಗ. ನನ್ನ ಮದುವೆ ತಾವಿಂದ ಅವನಿಗೆ ತಪ್ಪಿಸಿಲ್ಲ ನಾನು ಏಟ. ಅಂಥದ್ರಲ್ಲಿ ಆಗ್ಲಿಂದ ಹೊಡ್ಸ್ಕೊಂಡು ಈಗ ಹಿಂಗೆ ಆಡ್ತಾನಲ್ಲ, ಹೆಂಗ್ ಅನ್ಸ್ಬೇಡ ನನಗೆ. ಅಯ್ಯೋ ಅಮ್ಮ, ಎಲ್ಲವ ಜಯಣ್ಣ ಅಂಕಲ್ ಮಾಡಿರೋ ಕೆಲಸ ಸುಮ್ಕಿರು. ಅಪ್ಪನ್ಗೆ ಅಷ್ಟು ಧೈರ್ಯ ಬರಕಿಲ್ಲ ಕತೆ. ನನ್ಗೆ ಗೊತ್ತಿಲ್ವವ ಅವ್ನ ಪಿಟಿಂಗೆ ಅಂತ? ಅವ್ನ ಪಿಟಿಂಗು ಅಂದ್ಬಿಟ್ಟು ನಂಗೆ ಚಂದ ಗೊತ್ತು. ಪಿಟಿಂಗೆ ಅವಂದೇ ಅಂತ ಗೊತ್ತಿಲ್ಲ ನನಗೆ, ಗೊತ್ತು ಚೆನ್ನಾಗಿ ನನಗೆ. ಬೆಂಕಿ ಕಂದರು ಸು ಸಾಮಾನ್ಯದನಲ್ಲ ಕಣವ, ಸಾಮಾನ್ಯದನಲ್ಲ ಮಾತ್ರವ. ಅಜ್ಜಯ್ಯಣ್ಣ ಮನಾಳ ನೋಡು, ನಮ್ಮನೆ ಹಾಳು ಮಾಡಕ್ಕೆ ಹೋದ ಅವನ ಮನೆನೇ ಹಾಳಾಗದೆ. ಅವನು ಒಂಟಿ ಪಿಚಾಚಂಗೆ ಅವನೇ ಇನ್ನೂ ಬುದ್ಧಿ ಕಲಿಯಕ್ಕಿಲ್ವಲ್ಲ ಲೋಪರು ಅವನು. ಅವ್ನು ಈ ಜನ್ಮದ ಬುದ್ಧಿ ಕಲಿಯಕ್ಕಿಲ್ಲ ಬಿಡು. ಅವ್ನು ಯಾವ ಬುದ್ಧಿನೂ ಕಲಿಯಕ್ಕಿಲ್ಲ ಅಂತದಿಲ್ಲ ಕಣಮ್ಮ. ನೀನು ಏನಾರ ಅನ್ಕೋ, ಅವ್ನು ಯಾವ ಬುದ್ಧಿನೂ ಕಲಿಯಕ್ಕಿಲ್ಲ, ಏನೂ ಇಲ್ಲ. ಅವ್ರದ್ದು ಹೆಂಗಾರ ಆಯ್ತದೆ ಕಣಮ್ಮ. ಇವನಿಗೆ ಅಪ್ಪನಿಗೆ ಯಾರ ಬೇಕು ತಾನೆ? ನಾನು ಇರ್ತೀನಿ, ನನ್ನ ಮಗಳು ವಯಸ್ಸಿಗೆ ಬಂದಿರೋ ಮಗಳು ಕಟ್ಕೊಂಡು ನಾನು ಇರ್ತಿ ಎಲ್ಲೋದಳು ಅನ್ನೋದು ಒಂಚೂರ ಪರಿಜ್ಞಾನ ಇರ್ಬೇಕು ತಾನೆ. ಬಂದು ಕರ್ಕೊಂಡು ಹೋಗ್ಬೇಕು ತಾನೆ. ನಾನು ಬಂದ್ಮೇಲೆ ಗ್ಯಾರಂಟಿಯಾಗಿ ಬರ್ತೀನಿ ಅನ್ಕೊಂಡಿದ್ದೆ ನನ್ನ ಅಪ್ಪನ. ನೋಡು, ಬರ್ನೇ ಇಲ್ವಲ್ಲ. ಮಕ ನೋಡು ಮಕ್ವ, ಅವ್ನ ಮಕ್ ಬೆಂಕಿ ಇಕ್ಕ, ಅವ್ನ ಮಕ್ ಬೆಂಕಿ ಇಕ್ಕ, ಅವ್ನ ಮಕ ನೋಡವ ಬರ ಅಂತದ. ಜಗ್ತಿಗೆ ಬೆಂಕಿ ಇಕ್ಕ ಹೋಗೋ, ಅವ್ನು ಉದ್ದಾರ ಅದ. ಅವನು ಉದ್ದಾರ ಹಾಕಿಲ್ಲ ಕತೆ. ಬುದ್ಧಿ ಕಲ್ತದ ಬಿಡು. ಹೇಳ್ಕೆ ಮಾತು ಕಟ್ಕೊಂಡು ನಮ್ಮ ಜೀವನ ನಾವು ಹಾಳು ಮಾಡ್ಕೊಳ್ಳೋದು ಅನ್ನೋದೊಂದು ಪರಿಜ್ಞಾನ ಇರ್ಬೇಕು ತಾನೆ ಮನ್ಸನ್ಗೆ. ಪರಿಜ್ಞಾನ ಅದೇ ಪರಿಜ್ಞಾನ ನನ್ನ ಆಟ್ಗಳನ್ಗೆ ಪರಿಜ್ಞಾನ ಬೇರೆ. ಥೂ ಬೇವರ್ಸಿ ನನ್ನ ಮಗ ಯಾವ ಥರವ ಯಪ್ಪ ಯಪ್ಪ.
ಅಯ್ಯೋ ಭಗವಂತ, ಏನು ಅವನೇ ಸರಿಯಾ? ಹ್ಞೂ, ಏನಾರು ಮಾಡ್ಕೊಳ್ಳ ಹಾಕು. ವಾ ಹೋಗು ನೋಡೋಗು, ಅಲೆ ಮೇಲೆ ಹೋಗಿ. ನೀನೇನು ಮನ್ಸುನ್ ಕುಲ ಅಲ್ವಾ ನೀನು? ಓಸಿ ಹೊತ್ತಾಯ್ತ ಮಾಡ್ಬಿಟ್ಟು ಬಂದು. ಏ ಕೂಗ್ತದಲ್ಲ, ಹೋಗಿ ಆಪ್ ಮಾಡ್ರಾಯ್ತು ಸುಮ್ಕಿರಮ್ಮ. ಅಯ್ಯೋ ಕುಕ್ಕರ್ನು ಯಾವ ಮಡಿಕೊಂಡಿದ್ದಳ, ಎಂತೆಂತವು ಕಷ್ಟಪಟ್ರೆ ಮಡಿಕೊಂಡವಳೆ. ಹೋಗು ಮೊದ್ಲು ಹೋಗಿ ಆಪ್ ಮಾಡೋಗು. ಆ, ನೋಡು ಕೂಗ್ತಾ ವಿಸಲ್ ಮುಟ್ಟು ನೋಡಗವ. ಕೂಗ್ತು ಒತ್ತಾರಕ ಸುಮ್ನಿರಮ್ಮ, ಒತ್ತಾರೆ ಚಿತ್ರಾನ್ನ ಕನ್ನ ಕೂಗಿಸ್ನಿರು ಅದ್ರಳೆ ನಾನೇ ಕೂಗ್ತಕ ಸುಮ್ಕಿರು. ಇದ್ಯಾವ ಹಣೆ ಬರಂದರಮ್ಮ ನಿಜವಾಗ್ಲೂ ಅಲ್ಲಕನಮ್ಮ. ಅತ್ತೆ ಬಂತಾವಿನೂ ಏನು ಮಾಡ್ನಿಲ್ವನಮ್ಮ, ಬಾಡ್ನ ಹೆಸ್ರು ಗಿಡ್ನ ಹೆಸ್ರು ಒಂದು ಮೊಟ್ಟೆ ತಂದುವೆ ಊರಿನಿಲ್ಲ. ಆ ಏನೂ ಇಲ್ವಲ್ಲ. ಆಚೆ ಮುಂಚೆಗೆ ಯಾವಾಗ ಫೋನ್ ಮಾಡ್ರು ಮೊಟ್ಟೆ ಸಾರು ಮೀನು ಸಾರು ಬಾಡ್ನ ಹೆಸ್ರು ಅಂತ ಅಂತಾನೆ ಇರ್ತಾಳೆ ಯಾವಾಗಲೂ. ಇಲ್ಲಿ ಬಂದಮೇಲೆ ಏನು ಮಾಡ್ನಿಲ್ವಲ್ಲಮ್ಮ. ಅಯ್ಯಪ್ಪ ದೇವ್ರ, ಜನಗಳು ಯಾವ ಥರ ಬದಲಾವಣೆ ಆಯ್ತಾರೆ ಅನ್ನೋದನ್ನ ಹೇಳೋಕ್ಕೆ ಹಾಕಿಲ್ಲ. ಏನು ಎರಡು ಕೊಂಬಂದೊಳಂಗೆ ಆಡ್ತಾಳೆ ನಿಮ್ಮ ಅದಕ್ಕೆ. ಆಯ್ತು, ನನಗೆ ನಿಜವಾಗ್ಲೂ ಬಾಯೆಲ್ಲ ಕೆಟ್ಟೋದಂಗೆ ಆಗದೆ ಕಣಮ್ಮ. ಏನು ಮಾಡೋದು? ಅಯ್ಯೋ ಏನು ಮಾಡೋಕ್ಕಾಗದು? ಬಾಯ್ ಬಿಟ್ಟು ಕೇಳಿಯಾ? ಬಾಯಿ ಕೆಟ್ಟೋಗೋದು ನನಗೇನು ಕೆಟ್ಟೋಗಿಲ್ಲ ಬಾಯಿ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೆ? ಎಷ್ಟು ಇದು ಮಾಡ್ಕೊಂಡ್ರು ಅಷ್ಟೇ. ನಾವು ಸುಮ್ಮನೆ ಟೆನ್ಷನ್ ತಗೊಂಡ್ ತಗೊಂತ ನಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಕಾಯ್ತದೆ ಅಷ್ಟೇ. ಅದಕ್ಕೆ ಅದಾಗೆ ಏನೋ ಉಪ್ಪು ಸಪ್ಪ ತಿನ್ಕೊಂಡು ಕಾಲ ಕಳಿಬೇಕು. ಇನ್ನು ನಿಮ್ಮ ಅಪ್ಪನಂತೆ ಮುರುವನ್ನ ಕಟ್ಕೊಂಡ್ಮೇಲೆ ಅನ್ಭವಿಸ್ಬೇಡ್ದ? ಎಲ್ಲನೂ ಅನ್ಭವಿಸ್ನೇ ಬೇಕು ತಾನೇ. ಸರಿ ಅದನ್ನು ಬಿಡು, ನೀನು ಏನಾರು ಅನ್ಕೋ. ನಿಜವಾಗ್ಲೂ ಅಯ್ ನನಗಂತೂ ಸಖತ್ತಂದ್ರೆ ಸಖತ್ ಬೇಜಾರಾಗೋಯ್ತು ಕಣಮ್ಮ, ಸಖತ್ ಬೇಜಾರಾಗೋಯ್ತು ನನಗೂ ದೇವ್ರನ್ಗುವೆ. ಏನಿದು ಹಿಂಗಾಗ್ಬಿಟ್ರೆ ಅಯ್ಯಪ್ಪ ದೇವ್ರೇ ಭಗವಂತ, ಏನು ಕತೆ ಏನೋ ಕಾಣೆ ಕಣಪ್ಪ ತಗೆ, ಏನೋ ಕಾಣೆ. ನಿಜವಾಗ್ಲೂ ಹುಚ್ಚು ಅಂದ್ರೆ ಹುಚ್ಚು ಬಂದ್ಬಿಟ್ಟು ನನಗಂತುವೆ. ಅಯ್ ಕರ್ಮ. ಹಂಗಾರು ಮಾಡಿ ಆದಷ್ಟು ಬಿರ್ನೆ ಹೋಗ್ಬೇಕು ಕಣಮ್ಮ. ಅಪ್ಪನ ಹೆಂಗಾರು ಮಾಡಿ ಪೂಸಿ ಮಾಡಬೇಕು. ಅಯ್ಯೋ ನೀನು ಬಂದ್ಬಿಟ್ರೆ ಬತ್ತನ್ ಕರ್ಕೊಂಡು ಹೋಯ್ತಾನೆ ತೊಡಗಲ್ಲ ನನ್ನ ಮಗ ಅನ್ಕಡೆ ಕಣವ. ಮಗ ಇವಳ ಸುಧಾ ಸುಧಾ ಸುಧನ್ ಒಂಚೂರು ಫೋನ್ ಮಾಡ್ಕೊಡಿಗ, ಕೇಳ್ತೀನಿ ಊಟಕ್ಕೆಲ್ಲ ಹೆಂಗೆ ಮಾಡ್ಕೊಂಡಿದ್ದಾನು ಅಂತ. ಹ್ಞೂ ಕೊಡು, ಮಾಡ್ಕೊಟ್ಟನು. ಹಲೋ ಹಲೋ, ಹೇಳಕ್ಕ. ಅಕ್ಕ ಚೆನ್ನಾಗಿದೀಯಾ? ಅಯ್ಯೋ ಏನು ಚಂದವ್ವ, ಏನು ಚಂದ, ಆಳ್ಮನ ಚಂದ. ಅದೇ ಕಾಕ ಯಾಕೆ ಅಲ್ಲ ಅಣ್ಣಂಗೂ ನಿನ್ಗೂ ಜಗಳವಾ? ಅಯ್ಯೋ ಉಂಕನ್ ಸುಧಾ, ಅಯ್ಯೋ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡ್ಕೊಂಡಂಗೆ ಇದು ಮಾಡ್ಬಿಟ್ಟಿರೋದು ಕಣ್ ಮಗ. ಏ, ಬಂದು ಇಲ್ಲ ಕರೆಯಕ್ಕೆ ಇನ್ನೇನು ಮಾಡೋಣ ಅಕ್ಕಿ ಇಲ್ಲ ಇವನಿ. ಅಲ್ಲ ಕನಕ, ಅವ ಅಣ್ಣಂಗೆ ತಾನೇ ಗೊತ್ತಾಗಕ್ಕಿಲ್ವಾ? ಸರಿ ಅದವನು ಕಣ ಹಾಕು. ಅಲ್ಲ ಏನು ಚೂರಾರೆ ಬುದ್ಧಿ ಬೇಡ ಮನ್ಸನ್ಗೆ. ಅಯ್ ಏನು ಆ ಒಂದು ಮನೇಲಿ ಹೆಂಗ್ಸಿಲ್ದೊಂದು ಮನೇಲಿ ವಾಗ್ತಾನ ನಡ್ದದಕ್ಕ, ಅಯ್ ಗೊತ್ತಾಗಕ್ಕಿಲ್ವಾ? ಅಯ್ಯೋ ಏನು ಮಾಡ್ಯವ, ಗೊತ್ತಾಗದಿದ್ರೆ ಈ ಥರ ಮಾಡ್ತಿದ್ದ ನಮ್ಮ ಜೀವನ ಹಿಂಗಾಯ್ತಿತ್ತ ಹೇಳು. ನೀನು ಕಣ್ಮಟ್ಕೆ ಎಲ್ಲ ಎಷ್ಟು ಕಷ್ಟಪಟ್ಟು ಎಷ್ಟೆಲ್ಲ ಇದು ಮಾಡಿದಾನು. ಆ, ಈಗ ಕುತ್ಕೊಂಡು ಅವತ್ತು ನಮ್ಗೆ ನೆಮ್ಮದಿ ಇಲ್ಲ. ಅಲ್ಲ ಕನಕ, ಎಲ್ಲಾರೇ ಶಾಸ್ತ್ರ ಕೇಳ್ಬಿಟ್ಟು ಇಲ್ಲಾಂದ್ರೆ ಎಲ್ಲಾರು ಯಾವ್ದಾರ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಒಂದು ಕಟ್ನಾರೆ ವಾಡ್ಸವ್ರಿ. ಈಗ ನೋಡಿದ್ರೆ ಅಲ್ಲಿ ನಿನ್ನ ಮಗನು ಸೊಸು ಬ್ಯಾರೆ ಹೋಗಾರೆ, ಇಲ್ಲಿ ನೋಡಿದ್ರೆ ನೀವು ಹಿಂಗೆ ಬ್ಯಾರೆ ಬೇರೆ ಯಾಕೆ ಕುಂತಿದ್ದೀರಿ ಇಲ್ಲಕ್ಕ? ಅಯ್ಯೋ ಯಾರ್ದು ಜನದ ಕಣ್ಣು ಕನಕ, ನನ್ನ ಮಾತು ಕೇಳು. ಎಲ್ಲಾರ ದೇವ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಟ್ಕಿಟ್ಟು ಆಡ್ಸಾಕ. ಅಯ್ಯೋ ಇಲ್ಲಿಂದ ಹೋಗತ್ತದವ, ಹೋದ್ರೆ ಅಲ್ಲಿಂದಾನೇ ಹೋಗ್ಬೇಕು, ಏನು ಮಾಡಿ? ಹ್ಞೂ ಅದು ಸರಿನೇ, ಮತ್ತೆ ಇನ್ನೇನಕ್ಕ? ಅಯ್ಯೋ ಇನ್ನೇನು ಇಲ್ಲ ಕಣವ, ನಮ್ಮ ಹೊಟ್ಟೆವನಿದ್ದಾನ ಇಲ್ಲ.
ಈಗ ತಾನೇಯ ಆಟೋದಲ್ಲಿ ಹೋಯ್ತು ಕನಕ ವ್ಯಾಪಾರಕ್ಕೆ ಅನ್ಬಿಟ್ಟು. ಊಟಕ್ಕೆ ಹೆಂಗೆ ಮಾಡ್ಕೊಂಡಿದ್ದಾನವ? ಅಯ್ಯೋ ಏ ಪದ್ಮಕ್ಕ, ಊಟಕ್ಕೆ ಮೂರ್ನಾಲ್ಕು ಹೋಟ್ಲುಗಳಾಗವೆ. ಹಂಗುವೆ ನೆನ್ನೆ ದಿವಸ ಬೆಳಿಗ್ಗೆ ಹೊತ್ತು ಹೋಟ್ಲಿನೇನೋ ತತ್ತಿತ್ತು ಕನಕ. ಹಂಗುವೆ ನಾನು ಹಂಗೆ ಅಂದೆ ಪದ್ಮಕ್ಕಿಲ್ವ ಅಂತ. ಹಂಗ ಅಂದಿದ್ಕೆ ಇಲ್ಲ ಕಣವ ಅಂತ ಅಂತು. ನಾನು ಯಾಕೆ ಕೇಳನಕ, ನಾನು ಏನು ಕೇಳಲಿಲ್ಲ. ಅಲ್ಲ ಕನಕ, ಅವ ಅಣ್ಣನ ಕುಟ್ಟ ಹಾಕೊಂಡು ಕೂತ್ಕೊಂಡ್ರೆ ಚಂದ್ವಾ? ಬರ್ಬೇಕು ತಾನೆ ನೀನು. ಅಯ್ಯೋ ಇರ್ಲಾಕವ, ಇರ್ಲಾಕ, ಇನ್ನೇನು ಮಾಡಂಗಿದ್ದದು? ಹಂಗಲ್ಲ ಕನಕ, ಗಂಡ್ಸುಗಳಲ್ಲ ಆರ್ದಂಗೆ ಬಾಡ್ಕೊಂಡು ಕೂತ್ಕೊಳಕ್ ಬಿಟ್ಬಿಟ್ಟಾರ. ಅಯ್ ಬಾ ನೀನು, ಅದಕ್ಕೆ ಮನೆ ಅಲ್ಲ ಅಪ್ಪನ ಮನ್ಗೆ ಹೋಗಿ ಕೂತ್ಕೊಂಡ್ರೆ ಚಂದವಾಕ? ಈ ವಯಸ್ಸಲ್ಲ ಅಲ್ಲೋಗಿ ಕೂತ್ಕೊಂಡ್ರೆ ಚಂದವಾ? ಅದಕ್ಕೆ ಇರ್ತಾವು ಅಂದಿರ್ತಾವು ಚಂದವಾಕ. ಎಲ್ಲಿದ ನಮ್ಮ ಅಣ್ಣ? ಇಲ್ಲ ಕಣವ, ಸತ್ತೋಗ್ನಿಲ್ವಾ? ಓ ಇಲ್ವಾ? ಹ್ಞೂ ಸರಿ ಕನಕ. ನಾನುವೇ ಹಂಗುವೆ ಇವಳು ಮ್ಯಾಗ್ಲಟ್ಟಿ ಇವಳಿಲ್ವಾ ಚೆನ್ನಾಗ ಕೇಳ್ತಿತ್ತು, ಆ, ಯಾಕವ ಪದ್ಮ ಕಾಣ್ತೇನೆ ಇಲ್ವಲ್ಲ ಅಂತ. ನಾನು ಊರ್ಗೆ ಹೋಗಿರ್ಬೇಕು ಅನ್ಕೊಂಡಿದ್ದೆ ಕನಕ. ಅಯ್ಯೋ ಅಷ್ಟು ಕೆಲವ ಮನೆ ಬಿಟ್ಬಿಟ್ಟು ಹೋದಾರ. ಬಾ ನೀನು. ಅಯ್ಯೋ ನೋಡ್ತೀನಿ ಬಿಡು ಮಗ. ಇನ್ನೇನು ಮಾಡೋಣವ, ಇನ್ನೇನು ಮಾಡನೆ? ಅಯ್ಯೋಲೇ, ಅದೇನು ನೋಡೋಗು, ಅದೇನು ದಡ್ಡಂತು. ಆ ಅಮ್ಮ, ಓ ದೇವ್ರೇ ಭಗವಂತ, ಮಾಡಿದ್ಲು ಕಣಪ್ಪ ಸರಿಯಾದ ಕೆಲ್ಸವ. ತೊಡಗಾಲಿ ಹೋಗಿ ಎದ್ ನೋಡು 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 ಅಂತ ಬಡ್ಕೊಂಡ್ರುವೆ ಈ ಕೆಲಸ ಮಾಡಿಸ್ಬಿಟ್ಲಲ್ಲಪ್ಪ ಹಿಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.